ಚನ್ನಬಸಪ್ಪ ಪಟ್ಟದೇವರ 135ನೇ ಜಯಂತಿಯ ನಿಮಿತ್ತ ಜ್ಞಾನ ವಿಜ್ಞಾನ ಮೇಳ ಬಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟಣ ದೇವರು ಹಾಗೂ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವಲಿಂಗ ಪಟ್ಟ ದೇವರು ಮಾತನಾಡಿ, ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರ 135ನೇ ಜಯಂತಿ ನಿಮಿತ್ತ ಜ್ಞಾನ ವಿಜ್ಞಾನ ಮೇಳ ಹಮ್ಮಿಕೊಳ್ಳಲಾಗಿದ್ದು, ಈ ಮೇಳದ ಉದ್ಘಾಟನೆಯನ್ನು 20ನೇ ಡಿಸೆಂಬರ್ರಂದು ವಿಜ್ಞಾನಿಗಳು ಉದ್ಘಾಟಿಸಲಿದ್ದು, ಅದರಲ್ಲಿ ಅನುದಾನ ಸಹಿತ ಹಾಗೂ ಅನುದಾನ ರಹಿತ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಈ ಮೇಳದ ಉದ್ದೇಶ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಜ್ಞಾನ ದೊರೆಯಬೇಕು, ಯುವಕರಿಗೆ ಆಕರ್ಷಕ ಆಗಬೇಕು. ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ರಚನಾತ್ಮಕ ಕಾರ್ಯವೇ ಈ ಕಾರ್ಯಕ್ರಮದ ಉದ್ದೇಶ. ಈ ಜ್ಞಾನ ವಿಜ್ಞಾನ ಮೇಳದಲ್ಲಿ ಹಿರೇಮಠ ಸಂಸ್ಥಾನ ಅಡಿಯಲ್ಲಿ ನಡೆಯುವಂತಹ ಔರಾದ್, ಕಮಲನಗರ, ಬಾಲ್ಕಿ, ಬೀದರ್ ಸಂಸ್ಥೆ, ಹುಮ್ನಾಬಾದ್, ಕಲಬುರಗಿ, ಬಸವ ಕಲ್ಯಾಣ ಈ ಎಲ್ಲ ಶಿಕ್ಷಣ ಸಂಸ್ಥೆಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗುರುಬಸವ ಪಟ್ಟದೇವರು, ಶಶಿಧರ್ ಕೋಸಂಬಿ ಇನ್ನಿತರರು ಉಪಸ್ಥಿತರು. ಶ್ರೀಮಂತರಾವ್ ಇಂಜೂರೆ, NKS TV 4.
ಬರ್ತಾರೆ, ಅದನ್ನು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ನಾವು ಹೆಸರನ್ನು ಒಂದೆರಡು ದಿವಸದಲ್ಲಿ ತಮಗೆ ತಿಳಿಸ್ತೀವಿ. ಇದರ ಉದ್ದೇಶ ಏನಂದರೆ, ಇತ್ತೀಚೆಗೆ ವಿಜ್ಞಾನ ಮಕ್ಕಳ ವಿಕಾಸ ಆಗಬೇಕು, ಯುವಕರಿಗೂ ಆಕರ್ಷಣೆ ಆಗಬೇಕು ಮತ್ತು ವೃದ್ಧರಿಗೂ ಅದು ಅವಕಾಶ ಆಗಬೇಕು. ಹೀಗೆ ನಾನಾ ಮುಖಾಂತರವಾಗಿ ಅದು ಜ್ಞಾನ, ವಿಜ್ಞಾನ ಎಲ್ಲ ರೀತಿಯಿಂದ.